ಶಿವನು ಕಾಲೇಜಿಗೆ ಹೋಗುವ ಬಸ್ಸಿಗೆ ಹತ್ತಿದ್ದ. ಮಳೆಯ ಹನಿಗಳು ಗಾಜಿನ ಮೇಲೆ ಸರಿದು ಬರುತ್ತಿದ್ದವು. ಆ ಬಸ್ಸಿನಲ್ಲಿ ಮೊದಲ ಬಾರಿಗೆ ಅವನಿಗೆ ಒಂದು ಹುಡುಗಿ ಕಾಣಿಸಿಕೊಂಡಳು, ಅನನ್ಯ. ಅವಳ ಕೈಯಲ್ಲಿ ಪುಸ್ತಕ, ಕಣ್ಣುಗಳಲ್ಲಿ ಕನಸು. ಬಸ್ಸಿನಲ್ಲಿ ಹತ್ತಿರ ಕುಳಿತಾಗ ಮಳೆಯ ಕುರಿತು ಮಾತು ಶುರುವಾಯಿತು. "ಮಳೆ ತುಂಬಾ ಚೆನ್ನಾಗಿದೆ, ಅಲ್ಲವೇ?" ಎಂದು ಶಿವನು ಕೇಳಿದ. ಅನನ್ಯಾ ನಗುತ ಹೇಳಿದಳು, "ಹೌದು, ಆದರೆ ಪುಸ್ತಕ ಒದ್ದೆ ಆಗದಿದ್ದರೆ ಚೆನ್ನಾಗಿರುತ್ತದೆ." ಆ ನಗುವಿನಿಂದ ಅವನ ಹೃದಯದಲ್ಲಿ ಏನೋ ಬದಲಾವಣೆ ಆಯಿತು. ಪ್ರತಿದಿನ ಬಸ್ಸಿನಲ್ಲಿ ಭೇಟಿಯಾಗುತ್ತಿದ್ದಂತೆ ಇಬ್ಬರ ನಡುವೆ ಸ್ನೇಹ ಬೆಳೆದಿತು. ಕಾಫಿ ಶಾಪ್ನಲ್ಲಿ ಚರ್ಚೆಗಳು, ಲೈಬ್ರರಿಯಲ್ಲಿ ಮೌನದ ಪುಸ್ತಕ ಓದುವ ಕ್ಷಣಗಳು, ಇವೆಲ್ಲವೂ ಪ್ರೀತಿಯ ಬಣ್ಣ ಹಚ್ಚಿದವು. ಒಂದು ದಿನ ಭಾರೀ ಮಳೆಯಾಗುತ್ತಿತ್ತು. ಶಿವನು ಅನನ್ಯಾಳನ್ನು ಮನೆಯವರೆಗೆ ತಲುಪಿಸಲು ಹೋದ. ಮಳೆ ಹನಿಗಳು ಇಬ್ಬರ ಮೇಲೆ ಸುರಿಯುತ್ತಿದ್ದು, ಆತ ಹೆದರಿದ ಹೃದಯದಿಂದ ಕೇಳಿದ, "ನಿನಗೆ ನಾನಿಷ್ಟವೇ?" ಅನನ್ಯಾಳ ಕಣ್ಣುಗಳಲ್ಲಿ ನೀರಿನ ಹನಿಗಳ ಜೊತೆ ಸಂತೋಷದ ಕಂಗೊಳ, "ನೀನು ಕೇಳಿದ ಪ್ರಶ್ನೆಗೆ ನನ್ನ ನಗುವೇ ಉತ್ತರ."